ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ನಮ್ಮ ಭಾಗದ ಅತ್ಯಂತ ಯೋಚನಾಬದ್ಧಂತ ಸ್ವಾಮೀಜಿ ಮತ್ತು ಕಲಬುರಗಿ ಕಂಡಂತಹ ಅಪರೂಪದ ಬುದ್ಧಿಗಳಾಗಿರುವ ಸರಡಗಿಯ ಪೂಜ್ಯ ಡಾಕ್ಟರ್ ರೇವಣಸಿದ್ಧ ಶಿವಾಚಾರ್ಯ, ಇಡೀ ಕರ್ನಾಟಕ ರಾಜ್ಯದಲ್ಲಿಯೇ ಒಂದೇ ಕುಟುಂಬದಲ್ಲಿ ಮಗ, ಗಂಡ, ತಾನು ಶಾಸಕರಾಗಿರುವ ಏನಾದರೂ ಇತಿಹಾಸ ಇದ್ರೆ ಅದು ರೇವೂರ್ ಕುಟುಂಬ. ಬೇರೆ ಎಲ್ಲೂ ಇಲ್ಲ. ಬೇರೆ ಎಲ್ಲೂ ಇದ್ರೂ ಸಹಿತ ಇದು ಆದ್ಮೇಲೆ ಅಂತಹ ರೇವೂರ್ ಕುಟುಂಬದಿಂದ ಬಂದಂತ ತಾಯಿ ಅರುಣಾ ತಾಯಿಯವರೇ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಭಾಗದ ಹಿರಿಯ ರಾಜಕೀಯ ಮುಖಂಡರಾಗಿರ್ತಕ್ಕಂಥ ಸಕ್ರಗೌಡರವರೇ, ಅತ್ಯಂತ ಪ್ರಾಮಾಣಿಕವಾಗಿ ಮಹಾನಗರ ಪಾಲಿಕೆ ಸದಸ್ಯರಾಗಿ ತಮ್ಮ ಅಧಿಕಾರವನ್ನ ಚಲಾಯಿಸಿರ್ತಕ್ಕಂಥ ಗೆಳೆಯ ಶಿವಸ್ವಾಮಿ ಅವರೇ, ಹಿರೇಮಠ ಅವರೇ, ಮತ್ತು ಇಡೀ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂತಹ ವಿಶ್ವ ಹಿಂದೂ ಕಾಲೇಜಿನ ಮುಖ್ಯಸ್ಥರಾಗಿರುವ ದರ್ಗಾ ಸರ್ ಅವರೇ, NS Hiremath sir ಅವರೇ, ರಘು ಸರ್ ಅವರೇ, ರಮೇಶ್ ಸರ್ ಅವರೇ, ಮತ್ತು ಇಲ್ಲಿ ಕುಳಿತಂತ ಎಲ್ಲ ಪಾಲಕರೇ, ನಾನು ಈ ಕಾರ್ಯಕ್ರಮಕ್ಕೆ ಆಗಮಿಸುವಕ್ಕಿಂತ ಮುಂಚೆ ಒಂದಿಷ್ಟು ನಿಮಗೆ ಮಾಹಿತಿ ಕೊಡ್ಲಿಕ್ಕೆ ನಾನು ಬಂದಿದ್ದೆ. ಮಳೆ ಬರ್ತಾ ಇದೆ, ಏನು ಮಾಡೋಕ್ಕಾಗಲ್ಲ. ಸನ್ಮಾನ್ಯ NS Hiremath ಅವರು ಮೊದಲಿಗೆ ಏನ್ರಿ ಅಪ್ಪಾಜಿ, ಬಿಜಾಪುರ ಬಿಟ್ಟು ಬಂದಾಗ ಬಹಳ ಜನ ಅವ್ರಿಗೆ ಅಪೋಸ್ ಮಾಡಿದ್ರು. ಬಹುಶಃ ಇಲ್ಲಿ ಬಹಳ ಜನರಿಗೆ ಗೊತ್ತಿಲ್ಲ. ಹಿರೇಮಠ ಸರ್ ನೀವು ಕೇಳ್ರಿ. ಯಾಕಂತಂದ್ರೆ ನಮ್ಮಲ್ಲಿ ಒಂದು ರೂಢಿ ಇದೆ ಕಲಬುರಗಿ ಜನರಿಗೆ, ದೊಡ್ಡ ನನ್ನ ಮಕ್ಕಳು ನಾವೆಲ್ಲ, ಬಿಜಾಪುರದವ್ರು ಕಂಡ್ರೆ ಆಗ್ ಬರಲ್ಲ ನಾವೆಲ್ಲ.